ದೇರಳಕಟ್ಟೆ ಮೂಲದ ಇಪ್ಪತ್ತ ಎರಡು ವರ್ಷದ ಮೊಹಮ್ಮದ್ ಶಲೀಲ್ ಫುಟ್ಬಾಲ್ ಆಟದ ಕುಶಲತೆಯಲ್ಲಿ ವಿಶ್ವದ ಗಮನವನ್ನ ಸೆಳೆದಿದ್ದಾರೆ. ಸೌದಿ ಅರೇಬಿಯಾದ ಅಲ್ ಜುಬೈಲ್ನ ಅಲ್ ಫಲಾ ಕ್ರೀಡಾಂಗಣದಲ್ಲಿ ನಡೆದ ಸ್ಪರ್ಧೆಯಲ್ಲಿ ಕೇವಲ ಹನ್ನೊಂದು ಪಾಯಿಂಟ್ ಒಂಬತ್ತು ಸೆಕೆಂಡ್ಗಳಲ್ಲಿ ಇಪ್ಪತ್ತು ಕೋನಗಳ ಸ್ಲಾಮ್ ಫುಟ್ಬಾಲ್ ಡ್ರಿಬ್ಲಿಂಗ್ ಮಾಡುವ ಮೂಲಕ ಅವರು ಗಿನ್ನಿಸ್ ವಿಶ್ವ ದಾಖಲೆಯನ್ನು ಸಾಧಿಸಿದ್ದಾರೆ. ಈ ದಾಖಲೆಯು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಯತ್ನಿಸಲಾಗಿದ್ದು, ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ಇಪ್ಪತ್ತ ಎಂಟರಂದು ಅಧಿಕೃತವಾಗಿ ಗಿನ್ನಿಸ್ ಸಂಸ್ಥೆಯಿಂದ ಅಂಗೀಕಾರ ದೊರಕಿದೆ. ಶಲೀಲ್ ಈ ಮೂಲಕ ಕೆನಡಾದ ಡ್ಯಾನಿಯಲ್ ಮಜೆ ಅವರ ಹದಿನೈದು ಪಾಯಿಂಟ್ ಎಪ್ಪತ್ತ ಎಂಟು ಸೆಕೆಂಡ್ಗಳ ಹಿಂದಿನ ದಾಖಲೆಯನ್ನು ಮುರಿದಿದ್ದಾರೆ. ಇದು ಶಲೀಲ್ ಅವರ ಎರಡನೇ ವಿಶ್ವ ದಾಖಲೆ ಆಗಿದೆ. ಎರಡು ಸಾವಿರದ ಇಪ್ಪತ್ತ ಎರಡರ ಸೆಪ್ಟೆಂಬರ್ನಲ್ಲಿ ಅವರು ಮೂವತ್ತು ಸೆಕೆಂಡ್ಗಳಲ್ಲಿ ಹತ್ತು ನೆಟ್ ಮೆಗ್ಗಳನ್ನು ನೆರವೇರಿಸಿ ಫುಟ್ಬಾಲ್ ನಕ್ಷತ್ರ ಡೆಲೆ ಅಲ್ಲಿ ಮತ್ತು ತಾಶಾ ನಿಕೋಲ್ ಅವರ ಕೈಯಲ್ಲಿದ್ದ ದಾಖಲೆಯನ್ನ ಮುರಿದಿದ್ರು. ಆರ್ಬಿ ಅಬ್ದುಲ್ ಹಮೀದ್ ಮತ್ತು ಮುಮ್ತಾಜ್ ಪಾನೆಮಂಗ್ಳೂರ್ ಅವರ ಪುತ್ರನಾಗಿರುವ ಶಲೀಲ್ ಪ್ರಸ್ತುತ ಸೌದಿ ಅರೇಬಿಯಾದಲ್ಲಿ ಉದ್ಯೋಗದಲ್ಲಿದ್ದಾರೆ.